Hello, welcome back to the channel JVSC vlogs. ಮೊನ್ನೆ ನೀವು ಶೃಂಗೇರಿ ವಿಡಿಯೋನ ನೋಡ್ಕೊಂಬಂದ್ರಿ. ಹಾಗೆ ಶೃಂಗೇರಿಯಿಂದ ಹೊರನಾಡಿಗೆ ಹೋಗುವಾಗ ಒಂದು 3 ಕಿಲೋಮೀಟ್ರ್ ಹತ್ತತ್ರ ಈ ಒಂದು ಹಳ್ಳಿ ಮನೆ ಇದೆ. ಇಲ್ಲಿ ಸ್ಪೆಷಲ್ ಮಲೆನಾಡು ಸ್ಪೆಷಲ್ ಐಟಮ್ಸ್ಗಳೆಲ್ಲ ಸಿಗ್ತಾವು. ಹಾಗೆ ಈ ಹಳ್ಳಿ ಮನೆ 210 ವರ್ಷದ ಹಳೆ ಮನೆ ಇದು. ತುಂಬ ಚೆನ್ನಾಗಿದೆ ಮನೆ ಮಾತ್ರ, ಸೂಪರ್ ಆಗಿದೆ.
ಹಳ್ಳಿ ಮನೆ ಫಾಲ್ಸ್ ಇದೆಯಲ್ಲ ಇಲ್ಲಿ ಎಲ್ಲ ಇದು ಮಾಡ್ಯಾರ.
ಇಲ್ಲಿ hallimane falls ಕೂಡ ಇದೆ. ಯಾರಾದರೂ ಹೊರನಾಡಿಗೆ ಹೋದಾಗ ಈ ಶೃಂಗೇರಿಯಿಂದ ಹೊರನಾಡಿಗೆ ಹೋಗೋ ರೋಡಲ್ಲಿ ಇದು ಹತ್ತಿರದಲ್ಲೇ ಸಿಗುತ್ತೆ.
ಹಳ್ಳಿ ಮನೆ, ಹಳ್ಳಿ ಮನೆ,
ನೀವು ಕೂಡ ಹೋಗಿ ನ್ಯಾಚುರಲ್ ಆಗಿ ಏನೆಲ್ಲ ಇದೆ ನಾನು ಹಾಗೆ ಕೆಲವೊಂದು ಕಡೆ ಬಿಟ್ಟಿರ್ತೀನಿ, ನೀವು ಕೂಡ ನೋಡಿ.
ಹಳ್ಳಿ ಮನೆ ಮಸಾಲ ಐಟಮ್ಸ್, ಹಳ್ಳಿ ಮನೆ ಶುದ್ಧ ಜೇನುತುಪ್ಪ, ಹಳ್ಳಿ ಮನೆ ಉಪ್ಪಿನಕಾಯಿ, ಹಳ್ಳಿ ಮನೆ ಕಾಫಿ ಟೀ ಪುಡಿ, ಹಳ್ಳಿ ಮನೆ ಆಯುರ್ವೇದಿಕ್ಸ್, ಹಳ್ಳಿ ಮನೆ ಜ್ಯೂಸ್, ಹಳ್ಳಿ ಮನೆ ಫ್ಯಾನ್ಸಿ ಗಿಫ್ಟ್, ಇಷ್ಟೆಲ್ಲ ಸಿಗ್ತಾವ ಇಲ್ಲಿ. 210 ವರ್ಷದ ಹಳೆಯ ಮನೆಯಂತೆ, ನೋಡ್ಕೊಂಡ್ ಬರ್ಬೋದಂತೆ. ಬಾ, ಈ ಕೆಲಸ ನಡೀತಾ ಐತೆ ಏನೋ ಇದರಲ್ಲಿ ಹಳೇದು ನೋಡ್ಕೊಂಡ್ ಬರೋಣ ಬರ್ರಿ ಹೋಗಿ ಅಲ್ಲಿವರೆಗೂ. ಹಳೆ ಮನೆ ಇಲ್ಲಿ ದೇವಸ್ಥಾನನೂ ಕೂಡ ಮಾಡ್ಕೊಂಡಿದ್ರು ಕಾಣಿಸ್ತೈತಿ ಅವರು. ಎಷ್ಟು ಚೆನ್ನಾಗೈತಲ್ಲ. ಎಷ್ಟು ದೊಡ್ಡದಿದೆ ನೋಡಿ ದೀಪಗಳಲ್ಲಿ. ದಶಮಾನೋತ್ಸವ ಕಳಸ.
ನೋಡಿ, ಇದೇ ಹಳ್ಳಿ ಮನೆ, ಹಳ್ಳಿ ಮನೆ ಫಾಲ್ಸಿಗೆ ಹೋಗುವಂಥ ದಾರಿ ಅದು. ಅಲ್ಲೇ ಎಂಟ್ರೆನ್ಸ್ ಇರೋದು. ಓಕೆ, ಹಳ್ಳಿ ಮನೆ ಈ ರೀತಿ ಕಾಣುತ್ತೆ. ಈ ಹಳ್ಳಿ ಮನೆ special shop, special items, Malenadu special items ಸಿಗುವಂಥ ಶಾಪು ಇದೆ, ಪಕ್ಕದಲ್ಲಿದೆ ನೋಡಿ ಅದು. ಇದೆಲ್ಲನೂ ಒಬ್ಬರೇ ನಡೆಸೋದು ಇದನ್ನು.
ಇದು ಎಂಟ್ರೆನ್ಸ್.
ತುಂಬ ಚೆನ್ನಾಗಿದೆ.
ಇಲ್ಲಿಂದ ಬಂದ್ರೆ hallimane falls. ನಡೀರಿ ಹೋಗೋಣ hallimane falls. ಸ್ವಲ್ಪ ಸೈಡ್ಗೆ ಇಲ್ಲೇ ವರುಣ್, ದಾರಿ ತೋರ್ಸೋಣ. ಓಕೆ, hallimane falls ನೋಡ್ರಿ. ಇಲ್ಲೇ ಬೋರ್ಗರೆಯುವ ನೀರಿನ ಶಬ್ದ ಕೇಳ. ಅಲ್ಲಿಂದ ಬಂದ್ವಿ ಈಗ hallimane falls. ನೀರಿನ ಬೋರ್ಗರೆಯುವ ಶಬ್ದ ಕೇಳಿಸ್ತಾ ಐತಲ್ಲ ನಿಮಗೆ? ಬರ್ರಿ ತೋರಿಸ್ತೀನಿ hallimane falls. ಹಳ್ಳಿ ಮನೆ ನೋಡಿದ್ರಿ, ಹಳ್ಳಿ ಮನೆ ಮಸಾಲ ಐಟಮ್ಸ್ ಇದೆಲ್ಲ ತೋರಿಸಿಲ್ಲ, ನಾನು ತೋರಿಸ್ತೀನಿ. ಇದು ಒಂದ್ಸರ ಒಂದು ಬರೀ ಹಿಂದಕ್ಕೆ ಹೋಗ್ಬಿಡ್ತೈತಿ ನೋಡ್ರಿ. ನನಗೆ ಈ ಹೂ ಭಾಳ ಇಷ್ಟ. ಇದು ವೈಟ್ ಐತಿ, ಈಗ ಕೆಂಪು ಇರ್ತೈತಿ ನೋಡ್ರಿ. ಫಾಲ್ಸ್ ಕಾಣಕತ್ತೈತಿ. Wow, super. ಅವರ ಈ ಕಡೆ ಹುಡ್ರ ಆಟ ಆಡ್ತಾವು. ಎಲ್ಲಿ ಬಂದ್ರು ನೀರಿದ್ರೆ ಸಾಕವು. ಅಲ್ಲ, ಇದ್ದ ಅವಕಾಶಗಳನ್ನೆಲ್ಲ ಯುಟಿಲೈಸ್ ಮಾಡ್ಕೋಬೇಕು ಅಂತ ಹೇಳ್ತಾರಲ್ಲ, ಇದಕ್ಕ ಮತ್ತೆ ಹೇಳೋದು. ವಾ, hallimane falls. I love hallimane falls ಅಂತ ಬರ್ದಾರ ನೋಡ್ರಿ ಅಲ್ಲೆಲ್ಲ. ನೋ ಎಂಟ್ರಿ, ಓನ್ಲಿ ಎಕ್ಸಿಟ್ ಇಲ್ಲಿದ್ದ. ನೋಡ್ರಿ ಹೆಂಗ್ ಕಾಣಿಸ್ತೈತಿ ನೀರ್. ಇಲ್ಲಿಂದ ಬಂದು ಇಲ್ಲಿ ಹೋಗ್ತಾ ಐತಿ, ಇಲ್ಲಿಂದ ಆ ಕಡೆ ಹೋಗ್ತೈತಿ. ಇಲ್ಲಿ ತೋರಿಸ್ತೇನೆ ನೋಡ್ರಿ ಆ ಕಡೆ. ಇಲ್ಲಿ ಹೋಗ್ತೈತಿ ನೋಡ್ರಿ ನೀರು. ಆನಿದೆ
ವಿಡಿಯೋನಾ?
ಎಕ್ಸಿಟ್ ಹಿಂಗ್ ಹೋಗೋದು. ವರುಣ್ ತಿರುಗಿ ನೋಡಿಲ್ಲಿ.
ಅಲ್ಲಿ ಅಲ್ಲಿ ಭಾಳ ಅಲ್ಲಿ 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 ಚಲೋ.
ಇಂಥವು ಆವಾಗ್ಲೇ ಪಿಂಕ್ ಕಲರ್ ಒಂದ್ ನೋಡಿದ್ದಲ್ಲ, ಅವು ಚಂದ ಇದ್ವು ಒಳ್ಳೆ. ನೋಡಿಲ್ಲೆಲ್ಲ ನೀರ್ ಹರಿತತಿ.
ಪರಿಸರ ನಾಶ ಮಾಡಬಾರ್ದು ಅನ್ನೋದು ಇದಕ್ಕೆ. ಮತ್ತೆ ನಮ್ಗೇನು ಸಿಗ್ತೈತೆ ಅಲ್ಲಿ? ಆ ಚರಂಡಿ ವಾಸನೆ ಸಿಟಿ ಒಳಗೆ, ಆ ಪಾಕಿನಿ ಗುಂಡಿ ವಾಸನೆ, ಚರಂಡಿ ವಾಸನೆ ಕುಡಿದಿರ್ಬೇಕು. ಇಲ್ಲಿ ನೋಡು, ಹೆಂಗ ಐತಿ ಇಲ್ಲಿ ವಾತಾವರಣ, ಸೂಪರ್.
ಓಕೆ, ನೋಡಿದ್ರಲ್ಲ, 210 ವರ್ಷದ ಹಳೆಯ ಮನೆ, ಹಳ್ಳಿ ಮನೆ, ಹಾಗೆ ಹಳ್ಳಿ ಮನೆಯ ಪಕ್ಕದಲ್ಲಿರುವಂಥ ಅವರ ಮಲೆನಾಡ ಸ್ಪೆಷಲ್ ಐಟಮ್ಸ್ ಇರುವಂಥ ಶಾಪು, ಹಾಗೆ hallimane falls ಹೇಗಿದೆ ಅಂತ ನೋಡಿದ್ರಲ್ಲ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ನನಗೆ ಹೇಳಿ. ಕೆಲವೊಂದಷ್ಟು ಫೋಟೋ ಕ್ಲಿಪ್ಪಿಂಗ್ಸ್ನ ನಾನು ಇದರಲ್ಲಿ ಆ್ಯಡ್ ಮಾಡಿದೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ನೆಕ್ಸ್ಟ್ ಬರುವಂಥ ವಿಡಿಯೋನೇ ಹೊರನಾಡಿನ ವಿಡಿಯೋ ಆಗಿರುತ್ತೆ, ನೀವು ಕೂಡ ನೋಡಿ. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆ thank you.